ಸೊ ನಮಸ್ಕಾರ ರೈತ ಬಾಂಧವರೇ, ಪಶುಸಂಗೋಪನಾ ಉತ್ಕೃಷ್ಟತಾ ಕೇಂದ್ರ ಹೆಸರುಘಟ್ಟ ಇಲ್ಲಿ ರೈತರಿಗೋಸ್ಕರ ಸುಧಾರಿತ ತಳಿಗಳ ಕೋಳಿ ಮರಿಗಳ ಮಾರಾಟಕ್ಕೆ ಲಭ್ಯವಿದೆ. ಅಸೀಲ್, ಕಾವೇರಿ ಮತ್ತು ಕಳಿಂಗ ಬ್ರೌನ್ ಈ ಮೂರು ಜಾತಿಯ ಕೋಳಿ ಮರಿಗಳು, ಅದೇ ರೀತಿಯಲ್ಲಿ ಕಾಕಿ ಕ್ಯಾಂಬಲ್ ಮತ್ತು ವೈಟ್ ಪೆಕಿನ್ ಈ ಎರಡು ಜಾತಿಯ ಬಾತುಕೋಳಿಗಳು ಮಾರಾಟಕ್ಕೆ ಲಭ್ಯವಿರುತ್ತವೆ. ಆಸಕ್ತರು ನಮ್ಮ ಕೇಂದ್ರಕ್ಕೆ ಭೇಟಿ ಕೊಟ್ಟು ತಮಗೆ ಇಷ್ಟವಾದ ಸಂಖ್ಯೆಯಲ್ಲಿ ಅನುಸಾರ ತಾವು ಬುಕಿಂಗ್ ಮಾಡ್ಕೋತಕ್ಕದ್ದು. ನಮ್ಮ ಡೀಟೇಲ್ಸ್ ಎಲ್ಲ ಪಾಂಪ್ಲೆಟ್ ಅಲ್ಲಿ ಇರುತ್ತೆ. ದಯವಿಟ್ಟು ಆಮೇಲೆ ಪಾಂಪ್ಲೆಟ್ ಅಲ್ಲಿ ನಂಬರು, ಡೀಟೇಲ್ಸ್, ಅಡ್ರೆಸ್ ಎಲ್ಲ ಕೊಡ್ತಾರೆ. ದಯವಿಟ್ಟು ಒಮ್ಮೆ ಭೇಟಿ ಕೊಡಿ. ಈ ಒಂದು ಸದಾವಕಾಶನ ಸದುಪಯೋಗ ಪಡ್ಕೋಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೋತೀನಿ. Thank you.
ಸರ್, ಈಗ ನಿಮ್ಮ ಹತ್ರ ಬರ್ತಾರೆ, ಕೋಳಿಗಳನ್ನ ತಗೊಳ್ತಾರೆ, ಯಾವ ತರ ಸಾಕ್ಬೇಕು ಅಂತ ಹೇಳ್ತೀರಾ? ಯಾವ ತರ ಸಾಕ್ಬೇಕು ಅಂತ ಹೇಳ್ಕೊಡ್ತಾರೆ ಅವ್ರು?
ತರಬೇತಿ ಕೂಡ ಆಯೋಜನೆ ಮಾಡ್ತೀವಿ ಕಾಲ ಕಾಲಕ್ಕೆ. ಕೃಷಿ ವಿಜ್ಞಾನ ಕೇಂದ್ರಗಳಾದ ಮೈಸೂರು JSS KVK, Belagavi, Kolar ಮತ್ತು ಬೆಳಗಾವಿ 1, 2 ಇಲ್ಲಿ ಈಗ ಪ್ರಸ್ತುತ 3 ದಿನದ ತರಬೇತಿಗಳನ್ನ ಆಯೋಜನೆ ಮಾಡ್ತಾ ಇದೀವಿ ರೈತರಿಗೋಸ್ಕರ. ಇದು ಉಚಿತವಾಗಿರುತ್ತೆ. ಆಸಕ್ತರು ಅಲ್ಲಿ ನೋಂದಾಯಿಸ್ಕೊಳ್ಬೇಕು. ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಭೇಟಿ ಕೊಟ್ಟು ನಾವು Centre of Excellence for Animal Husbandry ವತಿಯಿಂದ 3 ದಿನದ ತರಬೇತಿಗಳನ್ನ ಆಯೋಜನೆ ಮಾಡಿ ಪ್ರಮಾಣ ಪತ್ರಗಳನ್ನ ಕೂಡ ಕೊಡ್ತೇವೆ.